ನನ್ನ ನೇತೃತ್ವದಲ್ಲಿ 3 ಚುನಾವಣೆ ನಡೆದಿದೆ.
ಅಲ್ಲ, ಅದು ಸೇರಿ.
3 ಚುನಾವಣೆ ನಡೆದಿದೆ. ಏನು ಮಾಧ್ಯಮದಲ್ಲಿ ಅದೇನೋ ಏನದು ಇದು ಬಂತಲ್ಲ ಸಮೀಕ್ಷೆ,
ಚುನಾವಣಾ ಪೂರ್ವ ಸಮೀಕ್ಷೆ,
ಶಿವಣ್ಣ ಪೂರ್ಣ ಸಮೀಕ್ಷೆ, ಅದು 3 ಕೂಡ ವಿರುದ್ಧವಾಗಿ ಆಗ್ತದೆ.
ಮೂರು ಗೆಲ್ತು, ಮೂರು ಗೆಲ್ತು.
ಆ ಸಮೀಕ್ಷೆ ಫೇಲ್ ಆಗ್ತದೆ. ಆ ಸಮೀಕ್ಷೆಗೆ ಹಿಂದೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಒಂದು ಸಮೀಕ್ಷೆ ಬರ್ದಿದ್ರಿ, ಬೇರೆ ಮೊನ್ನೆ ಹರಿಯಾಣಲ್ಲೂ ಕೂಡ ಕಾಂಗ್ರೆಸ್ ಬರ್ತದೆ ಅಂತ ಸಮೀಕ್ಷೆ ಬರೆದಿದ್ರಿ, ಅಲ್ಲೂ ಬರಲಿಲ್ಲ, ಕರ್ನಾಟಕದಿಂದಲೂ ಬರಲಿಲ್ಲ, ಈಗ ಇಲ್ಲೂ 3 ಬರೋದಿಲ್ಲ.
ಸೊ ಚನ್ನಪಟ್ಟಣದಲ್ಲಿ ನೀವೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದು.
ಹೌದು, ನಾನೇ ಕ್ಯಾಂಡಿಡೇಟು.
ಮತ್ತೆ ಈಗ ಸೋತ್ರೆ ಸೋತ್ರೆ ಅಲ್ಲ ಸರ್, ಗೆಲುವಾದರೆ ನಿಮ್ಮ ಗೆಲುವು ಸರಿ.
ಹಾಂ, ಸೋಲ್ದು ಒಳ್ಳೆ ಕತೆ, ಗೆದ್ದೆ ಗೆಲ್ತೀವ್ರಿ. ಸೋತ್ರೆ ನಾನೇ ಸೋತಂಗೆ,
ಸರಿ.
ಸೋತ್ರೆ ನಾನೇ ಸೋತಂಗೆ. ಈಗ ಕುಮಾರಸ್ವಾಮಿನೂ ಹೇಳಿದರು, ನಾನು ಹೇಳಾದ್ಮೇಲೆ ನಾನು ಕ್ಯಾಂಡಿಡೇಟ್ ಅಂತ ಹೇಳಿದರು. ನಾನೇ ಕ್ಯಾಂಡಿಡೇಟು, ನಾನೇ ಬಿ ಫಾರ್ಮ್ ಕೊಟ್ಟವನು, ನಾನೇ ಕ್ಯಾಂಡಿಡೇಟ್ ಫೈನಲೈಸ್ ಮಾಡಿದವನು, ನಾನೇ ಕ್ಯಾಂಡಿಡೇಟು, ನಂದೇ ಮುಖ. ನನ್ನ ನೇತೃತ್ವದಲ್ಲಿ 3 ಚುನಾವಣೆ ನಡೆದಿದೆ.
ಅಲ್ಲ, ಅದು ಸೇರಿ.
3 ಚುನಾವಣೆ ನಡೆದಿದೆ. ಏನು ಮಾಧ್ಯಮದಲ್ಲಿ ಅದೇನೋ ಏನದು ಇದು ಬಂತಲ್ಲ ಸಮೀಕ್ಷೆ,
ಚುನಾವಣಾ ಪೂರ್ವ ಸಮೀಕ್ಷೆ,
ಶಿವಣ್ಣ ಪೂರ್ಣ ಸಮೀಕ್ಷೆ, ಅದು 3 ಕೂಡ ವಿರುದ್ಧವಾಗಿ ಆಗ್ತದೆ.
ಮೂರು ಗೆಲ್ತು, ಮೂರು ಗೆಲ್ತು.
ಆ ಸಮೀಕ್ಷೆ ಫೇಲ್ ಆಗ್ತದೆ. ಆ ಸಮೀಕ್ಷೆಗೆ ಹಿಂದೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಒಂದು ಸಮೀಕ್ಷೆ ಬರ್ದಿದ್ರಿ, ಬೇರೆ ಮೊನ್ನೆ ಹರಿಯಾಣಲ್ಲೂ ಕೂಡ ಕಾಂಗ್ರೆಸ್ ಬರ್ತದೆ ಅಂತ ಸಮೀಕ್ಷೆ ಬರೆದಿದ್ರಿ, ಅಲ್ಲೂ ಬರಲಿಲ್ಲ, ಕರ್ನಾಟಕದಿಂದಲೂ ಬರಲಿಲ್ಲ, ಈಗ ಇಲ್ಲೂ 3 ಬರೋದಿಲ್ಲ.
ಸೊ ಚನ್ನಪಟ್ಟಣದಲ್ಲಿ ನೀವೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದು.
ಹೌದು, ನಾನೇ ಕ್ಯಾಂಡಿಡೇಟು.
ಮತ್ತೆ ಈಗ ಸೋತ್ರೆ ಸೋತ್ರೆ ಅಲ್ಲ ಸರ್, ಗೆಲುವಾದರೆ ನಿಮ್ಮ ಗೆಲುವು ಸರಿ.
ಹಾಂ, ಸೋಲ್ದು ಒಳ್ಳೆ ಕತೆ, ಗೆದ್ದೆ ಗೆಲ್ತೀವ್ರಿ. ಸೋತ್ರೆ ನಾನೇ ಸೋತಂಗೆ,
ಸರಿ.
ಸೋತ್ರೆ ನಾನೇ ಸೋತಂಗೆ. ಈಗ ಕುಮಾರಸ್ವಾಮಿನೂ ಹೇಳಿದರು, ನಾನು ಹೇಳಾದ್ಮೇಲೆ ನಾನು ಕ್ಯಾಂಡಿಡೇಟ್ ಅಂತ ಹೇಳಿದರು. ನಾನೇ ಕ್ಯಾಂಡಿಡೇಟು, ನಾನೇ ಬಿ ಫಾರ್ಮ್ ಕೊಟ್ಟವನು, ನಾನೇ ಕ್ಯಾಂಡಿಡೇಟ್ ಫೈನಲೈಸ್ ಮಾಡಿದವನು, ನಾನೇ ಕ್ಯಾಂಡಿಡೇಟು, ನಂದೇ ಮುಖ.